Hi friends, welcome to my channel. ಎಲ್ಲರಿಗೂ ನನ್ನ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಈ ಒಂದು ವಿಡಿಯೋದಲ್ಲಿ ಏನು ಹೇಳಲಿಕ್ಕೆ ಹೊರಟಿದ್ದೀನಪ್ಪ ಅಂತ ಹೇಳಿದ್ರೆ, ಕೊನೆಯ ಮೊಘಲ್ ಚಕ್ರವರ್ತಿ ಇದ್ದಾರಲ್ಲ ಬಹದ್ದೂರ್ ಶಾ ಜಾಫರು, ಅವರ ಒಂದು ಕಿರೀಟದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಹಾಗಿದ್ರೆ ಏನಪ್ಪ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಮೊಘಲ್ ದೊರೆಯ ಮೀನ್ಸ್ ಮೊಘಲ್ ಅರಸರ ಒಬ್ಬ ಕೊನೆಯ ಚಕ್ರವರ್ತಿ ಬರ್ತಾರೆ. ಅವ್ರು ಯಾರಪ್ಪ ಅಂದರೆ ಬಹದ್ದೂರ್ ಶಾ ಜಾಫರ್. ಅವರ ಕಿರೀಟ ನಮ್ಮ ಒಂದು ಹಿಸ್ಟರಿನಲ್ಲಿ ಗಮನಾರ್ಹವಾದಂತಹ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು ಮತ್ತು ಪ್ರಸ್ತುತ ಅದು ಲಂಡನ್ನಲ್ಲಿರುವಂತಹ ರಾಯಲ್ ಲೈಬ್ರರಿ ವಸ್ತು ಸಂಗ್ರಹಾಲಯದ ಒಂದು ಭಾಗವಾಗಿದೆ, ಮೀನ್ಸ್ ಅಲ್ಲಿ ಇದೆ. ಅಲ್ಲಿ ಇದು ಭಾರತದ ಶ್ರೀಮಂತ ಇತಿಹಾಸದ ಒಂದು ಶಾಶ್ವತ ಸಂಕೇತವಾಗಿ ಉಳಿದಿದೆ ಅಂತಲೇ ಹೇಳ್ಬೋದು. ಹೇಗಪ್ಪ ಅಂತ ಹೇಳಿದ್ರೆ, ನಿಮಗೆ 1857ರ ಭಾರತೀಯರ ಸಿಪಾಯಿ ದಂಗೆ ಮತ್ತು ನಂತರದ ಮೊಘಲ್ ಸಾಮ್ರಾಜ್ಯದ ಪತನ ಹೇಗಾಯಿತು ಅನ್ನೋದ್ರ ಬಗ್ಗೆ ನಮ್ಮ ಒಬ್ಬ ಮೇಜರ್ ರಾಬರ್ಟ್ ಟೈಟ್ಲ್ ಅವರು ಕೊಡ್ತಾ ಹೋಗ್ತಾರೆ. ಏನಂತ ಹೇಳ್ತಾರಪ್ಪ ಅವರು ಅಂತ ಹೇಳಿದ್ರೆ, ಎರಡು ಅಲಂಕೃತ ಸಿಂಹಾಸನ ಕುರ್ಚಿಗಳೊಂದಿಗೆ ಕಿರೀಟವನ್ನು ಪಡ್ಕೊಬಿಡ್ತಾರೆ ಅವರುಗಳು. ಭಾರತೀಯ ಇತಿಹಾಸದ ಈ ಪ್ರಮುಖ ಕ್ಷಣವು ಶತಮಾನಗಳ ಕಾಲ ಭಾರತದ ಬಹುಭಾಗವನ್ನು ಆಳಿದ ಮೊಘಲ್ ರಾಜವಂಶದ ಒಂದು ಪತನಕ್ಕೆ ಕಾರಣವಾಗ್ತಾ ಬರುತ್ತೆ. ಹಾಗೆಯೇ ದಂಗೆಯ ಒಂದು ಸಂದರ್ಭದಲ್ಲಿ ಸಾಂಕೇತಿಕ ನಾಯಕನಾಗಿದ್ದಂತಹ ಚಕ್ರವರ್ತಿ ಬಹದ್ದೂರ್ ಶಾ ಜಾಫರ್ ಅವರನ್ನು ಬ್ರಿಟಿಷ್ ಪಡೆಗಳು ಯಶಸ್ವಿಯಾಗಿ ಸೋಲಿಸ್ಬಿಡ್ತಾರೆ. ನಂತರ 1857ರಲ್ಲಿ ಮೊಘಲ್ ಸಾಮ್ರಾಜ್ಯದ ಪತನ ಕೂಡ ಆಗುತ್ತೆ. ಹಾಗೆಯೇ ಮೊಘಲ್ ಚಕ್ರವರ್ತಿಗಳು ಮೀನ್ಸ್ ಮೊಘಲ್ ಚಕ್ರವರ್ತಿಗಳ ಪ್ರದೇಶಗಳ ಮೇಲೆ ನಾಮ ಮಾತ್ರ ನಿಯಂತ್ರಣವನ್ನು ಹೊಂದಿರ್ತಾರೆ ಯಾರು? ಮೊಘಲ್ ಚಕ್ರವರ್ತಿಗಳು. ಅದರಲ್ಲಿ ಜಾಫರ್ ಕೂಡ ಒಬ್ಬರು. ಅವರನ್ನು ಬ್ರಿಟಿಷ್ ಪಡೆಗಳು ಮೀನ್ಸ್ ಅವರ ದಂಗೆಯನ್ನು ಹತ್ತಿಕ್ಕಿದ ನಂತರ ಬರ್ಮಾಕ್ಕೆ, ಮೀನ್ಸ್ ಆಧುನಿಕ ಇವಾಗ ಮಯನ್ಮಾರ್ ಅಂತ ಏನು ಕರಿತೀವಿ, ಆ ಒಂದು ಬರ್ಮಾಕ್ಕೆ ಗಡಿಪಾರು ಮಾಡಲಾಗುತ್ತೆ. ಇದರ ಒಂದು ಎಫೆಕ್ಟ್ ದೆಹಲಿನಲ್ಲಿ ಮಹತ್ವದ ಹರಾಜು ನಡೆಯುತ್ತೆ. ಈ ಎಫೆಕ್ಟ್ನಿಂದ ದೆಹಲಿನಲ್ಲಿ ಒಂದು ಮಹತ್ವದ ಹರಾಜು ನಡೆಯುತ್ತೆ. ಇದು ಮೊಘಲ್ ಆಳ್ವಿಕೆಯ ಔಪಚಾರಿಕ ಅಂತ್ಯವನ್ನು ಗುರುತಿಸುತ್ತೆ. ಚಕ್ರವರ್ತಿಯ ಅಮೂಲ್ಯ ಆಸ್ತಿಗಳನ್ನು ಮಾರಾಟ ಮಾಡಲು ಆಯೋಜಿಸಲಾಗಿರುತ್ತೆ. ಈ ಒಂದು ಹರಾಜಿನಲ್ಲಿ ಜಾಫರ್ ದೊರೆಯ ಕಿರೀಟ, ಅಮೂಲ್ಯ ಆಭರಣಗಳು ಮತ್ತು ಕಲಾಕೃತಿಗಳು ಸೇರಿದಂತೆ ಅನೇಕ ಅಮೂಲ್ಯ ವಸ್ತುಗಳು ಅತಿ ಹೆಚ್ಚು ಬಿಡ್ ಯಾರು ಮಾಡ್ತಾರಪ್ಪ ಅವರಿಗೆ ಮಾರಾಟ ಆಗುತ್ತೆ. ಆ ಒಂದು ಬಿಡ್ ಮಾಡಿದವರಲ್ಲಿ ದೆಹಲಿ ಮುತ್ತಿಗೆಯಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದಂತಹ ಮೇಜರ್ ರಾಬರ್ಟ್ ಟೈಟ್ಲರ್ ಕೂಡ ಇರ್ತಾರೆ. ಅವರು ಚಕ್ರವರ್ತಿಯ ಕಿರೀಟ ಮತ್ತು ಎರಡು ಸಿಂಹಾಸನದ ಕುರ್ಚಿಗಳನ್ನು ಖರೀದಿಯನ್ನು ಮಾಡ್ತಾರೆ. ಅದರ ಸಾಂಕೇತಿಕತೆಯಿಂದ ಸಮೃದ್ಧವಾಗಿರುವಂತಹ ಈ ವಸ್ತುಗಳು ಚಕ್ರವರ್ತಿಯ ರಾಜ ಪರಂಪರೆಯ ಭಾಗವಾಗಿದ್ವು ಮತ್ತು ಬೃಹತ್ ಮೊಘಲ್ ಸಾಮ್ರಾಜ್ಯದ ಪರಂಪರೆಯನ್ನು ಸಂರಕ್ಷಿಸುವಂತಹ ಉದ್ದೇಶವನ್ನು ಕೂಡ ಹೊಂದಿರ್ತವೆ. ಅದರ ಜೊತೆಗೆ ದಂಗೆಯ ಸುತ್ತಲಿನ ಮಿಲಿಟರಿ ಕ್ರಮಗಳಲ್ಲಿ ಭಾಗವಹಿಸಿದಂತಹ ರಾಬರ್ಟ್ ಟೈಟ್ಲರ್ ಅವರು 1850, ಸಾರಿ, 1860ರಲ್ಲಿ ಇಂಗ್ಲೆಂಡ್ಗೆ ರಿಟರ್ನ್ ಆಗಬೇಕಾದ್ರೆ ಈ ಒಂದು ಐತಿಹಾಸಿಕ ವಸ್ತುಗಳನ್ನು ತಮ್ಮೊಂದಿಗೆ ತೆಗೆದುಕೊಂಡು ಹೋಗ್ತಾರೆ. ಅವರು ಹಿಂದಿರುಗಿದ ನಂತರ ಟೈಟ್ಲರ್ ಅವರನ್ನು ಬಾಂಡ್ ಸ್ಟ್ರೀಟ್ ಆಭರಣ ವ್ಯಾಪಾರಿಯೊಬ್ಬರು ಸಂಪರ್ಕವನ್ನು ಮಾಡ್ತಾ ಹೋಗ್ತಾರೆ. ಅವರು ಆ ಕಿರೀಟಕ್ಕಾಗಿ ಸುಮಾರು $1,000 ಅವ್ರಿಗೆ ನೀಡ್ತಾರೆ. ಆದಾಗ್ಯೂ ಈ ಪ್ರಸ್ತಾಪವನ್ನು ಸ್ವೀಕರಿಸುವ ಬದಲು ಟೈಟ್ಲರ್ ಈ ಅವಶೇಷಗಳ ಅಗಾಧ ಐತಿಹಾಸಿಕ ಮಹತ್ವವನ್ನು ಅರ್ಥ ಮಾಡಿಕೊಂಡು ರಾಣಿ ವಿಕ್ಟೋರಿಯಾ ಅವರಿಗೆ ಕಿರೀಟ ಮತ್ತು ಸಿಂಹಾಸನದ ಕುರ್ಚಿಗಳನ್ನು ಗಿಫ್ಟ್ ಮೀನ್ಸ್ ಉಡುಗೊರೆಯಾಗಿ ನೀಡಲಿಕ್ಕೆ ನಿರ್ಧಾರವನ್ನು ಮಾಡ್ತಾ ಹೋಗ್ತಾರೆ. ನಂತರ ರಾಣಿ ವಿಕ್ಟೋರಿಯಾ ಅವರಿಗೆ ಈ ಕಿರೀಟ ಮತ್ತು ಸಿಂಹಾಸನಗಳ ಪ್ರದಾನವನ್ನು ಮಾಡಲಾಗುತ್ತೆ. ಭಾರತದ ವಿದೇಶಾಂಗ ಕಾರ್ಯದರ್ಶಿ ಸರ್ ಚಾರ್ಲ್ಸ್ ವುಡ್ ಅವರೊಂದಿಗೆ ಸಂವಹನ ಮಾಡುವಂತಹ ಮೂಲಕ ಇದನ್ನು ಔಪಚಾರಿಕಗೊಳಿಸಲಾಗುತ್ತೆ. ಅವರು ರಾಣಿ ವಿಕ್ಟೋರಿಯಾಳ ಪತಿ ಪ್ರಿನ್ಸ್ ಆಲ್ಬರ್ಟ್ ಅವರಿಗೆ ಈ ಒಂದು ಕಿರೀಟವನ್ನು ವಿವರವಾಗಿ ವಿವರಿಸುವ ಮೂಲಕ ಒಂದು ಲೆಟರ್ನ ಬರಿತಾ ಹೋಗ್ತಾರೆ. ಅವರು ಆ ವಸ್ತುವು ಸಾಂಪ್ರದಾಯಿಕ ಕಿರೀಟವಲ್ಲ, ಬದಲಾಗಿ ಚಕ್ರವರ್ತಿ ಬಹದ್ದೂರ್ ಶಾ ಜಾಫರ್ ಅವರ ತಲೆಯನ್ನು ಅಲಂಕರಿಸಿದ ಶ್ರೀಮಂತ ತಲೆಬುರುಡೆಯ ಟೋಪಿ ಎಂದು ಸ್ಪಷ್ಟವನ್ನು ಪಡಿಸ್ತಾ ಹೋಗ್ತಾರೆ. ನೋಡಿ, ಎಷ್ಟು ಒಂದು ಅಗಾಧವಾದಂತಹ ಇವರ ಒಂದು ಬರವಣಿಗೆ ಅಂತ ನೋಡಿ. ಕಿರೀಟವು ಚಕ್ರವರ್ತಿಯ ಶಿರಸ್ತ್ರಾಣದ ಭಾಗವಾಗಿತ್ತು. ಅದರ ಸುತ್ತಲೂ ಪೇಟವನ್ನು ಸುತ್ತಲಾಗಿತ್ತು. ಅಮೂಲ್ಯ ವಸ್ತುಗಳ ಮಿಶ್ರಣದಿಂದ ರಚಿತವಾದಂತಹ ಈ ಕಿರೀಟ ಚಿನ್ನ, ಮಾಣಿಕ್ಯಗಳು, ವಜ್ರಗಳು, ಪಚ್ಚೆಗಳು, ವೈಢೂರ್ಯಗಳು, ಮುತ್ತುಗಳು ಮತ್ತು ವೆಲ್ವೆಟ್ ಬಟ್ಟೆಯನ್ನು ಒಳಗೊಂಡಿರುತ್ತೆ. ಚಾರ್ಲ್ಸ್ ವುಡ್ ಈ ಒಂದು ವರದಿಯ ವಿವರಣೆಯನ್ನು ಒದಗಿಸಿದ ನಂತರ ಈ ವಿಶಿಷ್ಟ ಶಿರಸ್ತ್ರಾಣವು ರಾಜಮನೆತನದ ಸಂಕೇತ ಮಾತ್ರವಲ್ಲದೆ ಮೊಘಲ್ ಸಾಮ್ರಾಜ್ಯದ ಶ್ರೀಮಂತ ಪರಂಪರೆ ಮತ್ತು ಕಲಾತ್ಮಕ ಸಂಪ್ರದಾಯಗಳನ್ನು ಸೂಚಿಸತಕ್ಕಂತಹ ಕರಕುಶಲತೆಯನ್ನು ಮರೆಯುವಂತಹ ಒಂದು ಸೊಗಸಾದ ಕುಸುರಿ ಕೆಲಸವಾಗಿದೆ ಎಂದು ಬಹಿರಂಗಪಡಿಸಲಾಗುತ್ತೆ. ಆ ಮೂಲಕ ಕಿರೀಟದ ಇತಿಹಾಸ ಮತ್ತು ಐತಿಹಾಸಿಕ ಹಿನ್ನೆಲೆ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಗಮನದಲ್ಲಿಟ್ಟುಕೊಂಡು ಪ್ರಿನ್ಸ್ ಆಲ್ಬರ್ಟ್ ಈ ವಸ್ತುಗಳ ಮೌಲ್ಯವನ್ನು ಗುರುತು ಮಾಡ್ತಾ ಹೋಗ್ತಾರೆ ಮತ್ತು ಹೆಚ್ಚಿನ ವಿವರಗಳನ್ನು ಕೂಡ ಕೇಳ್ತಾ ಹೋಗ್ತಾರೆ. ಈ ಮಾಹಿತಿಯನ್ನು ಪಡೆದ ನಂತರ ಕಿರೀಟವನ್ನು ರಾಣಿ ವಿಕ್ಟೋರಿಯಾ ಅವರ ವೈಯಕ್ತಿಕ ಪರಿಶೀಲನೆಗಾಗಿ ವಿಂಡ್ಸರ್ಗೆ ಕಳುಹಿಸಲಾಗುತ್ತೆ. ನಂತರ ಕಿರೀಟ ಮೌಲ್ಯಮಾಪನವಾದ ನಂತರ ಎರಡು ಸಿಂಹಾಸನ ಮತ್ತು ಜೊತೆಗೆ ಕುರ್ಚಿಗಳು ಜೊತೆಗೆ ಕಿರೀಟವನ್ನು ರಾಣಿ ವಿಕ್ಟೋರಿಯಾ ಖರೀದಿಯನ್ನು ಮಾಡ್ತಾರೆ ಮತ್ತು ರಾಯಲ್ ವಸ್ತು ಸಂಗ್ರಹಕ್ಕೆ ಅದನ್ನು ಕಳಿಸ್ಕೊಡಲಾಗುತ್ತೆ. ಅಲ್ಲಿ ಇಂದಿಗೂ ಈ ಒಂದು ಕಿರೀಟ ಜೊತೆಗೆ ಎರಡು ಸಿಂಹಾಸನ ಕುರ್ಚಿಗಳು ಕೂಡ ಕಂಡುಬರುತ್ತವೆ. ಈ ವಸ್ತುಗಳು ಮೊಘಲ್ ಸಾಮ್ರಾಜ್ಯದ ಅಂತ್ಯ ಮತ್ತು ಭಾರತದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ಆರಂಭದ ಹೃದಯ ಸ್ಪರ್ಶಿ ಜ್ಞಾಪಕಗಳಾಗಿ ಕಾರ್ಯನಿರ್ವಹಿಸ್ತಾ ಹೋಗುತ್ತೆ.
ಜೊತೆಗೆ ಕಿರೀಟ ಮತ್ತು ಕುರ್ಚಿಗಳ ಐತಿಹಾಸಿಕ ಮೌಲ್ಯದ ಹೊರತಾಗಿಯೂ ಟೈಟ್ಲರ್ಗೆ ತನಗೆ ದೊರೆತ ಅಲ್ಪ ಬೆಲೆಯಿಂದ ಸಂಪೂರ್ಣವಾಗಿ ತೃಪ್ತವಾಗಿರಲಿಲ್ಲ. ಕಿರೀಟ ಮತ್ತು ಸಿಂಹಾಸನ ಕುರ್ಚಿಗಳೆರಡಕ್ಕೂ ಒಪ್ಪಿಗೆಯಾದ ಮೊತ್ತ $500ಗಳಾಗಿದ್ದು, ಐತಿಹಾಸಿಕವಾಗಿ ಮಹತ್ವದ ವಸ್ತುಗಳಿಗೆ ಇದು ತುಂಬ ಕಡಿಮೆ ಎಂದು ಟೈಟ್ಲರ್ ಅಭಿಪ್ರಾಯವನ್ನು ಪಡ್ತಾ ಹೋಗ್ತಾರೆ. ಟೈಟ್ಲರ್ ಹೆಚ್ಚು ಲಾಭದಾಯಕ ಒಪ್ಪಂದವನ್ನು ಆಶಿಸಿದ್ದರು ಮತ್ತು ಭಾರತಕ್ಕೆ ಹಿಂದಿರುಗಿಸಿದ ಮೀನ್ಸ್ ಹಿಂದಿರುಗಿದ ನಂತರ ಅನುಕೂಲಕರ ನೇಮಕಾತಿಯನ್ನು ಕೂಡ ನಿರೀಕ್ಷಿಸ್ತಾ ಹೋಗ್ತಾರೆ. ಇದು ಬ್ರಿಟಿಷ್ ರಾಜಮನೆತನಕ್ಕೆ ಈ ಕಲಾಕೃತಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವ ಮತ್ತು ಪ್ರಸ್ತುತಪಡಿಸುವ ಅವರ ಪ್ರಯತ್ನಗಳನ್ನು ಸಮರ್ಥಿಸುತ್ತದೆ. ಆದಾಗ್ಯೂ ಈ ಭರವಸೆಗಳು ಕಾರ್ಯರೂಪಕ್ಕೆ ಬರಲಿಲ್ಲ. ಟೈಟ್ಲರ್ ಮತ್ತು ಅವರ ಪತ್ನಿ ಹ್ಯಾರಿಯೆಟ್ ಟೈಟ್ಲರ್ ಈ ಒಂದು ಫಲಿತಾಂಶದಿಂದ ಮೀನ್ಸ್ ನಿರಾಸೆಯನ್ನುಗೊಳ್ತಾರೆ. ಟೈಟ್ಲರ್ಗೆ ಅವರ ಮೀನ್ಸ್ ಹ್ಯಾರಿಯೆಟ್ ಟೈಟ್ಲರ್ ಅವರ ಆತ್ಮಚರಿತ್ರೆಯಲ್ಲಿ ಎಲ್ಲೋ ಒಂದು ಕಡೆ ಹೇಳ್ತಾರೆ ಈ ವಹಿವಾಟಿನ ಬಗ್ಗೆ. ಏನಂತ ಅಂದರೆ, ತನ್ನ ಪತಿಯ ಅತೃಪ್ತಿ ಹಲವು ವರ್ಷಗಳವರೆಗೆ ಹೇಗೆ ಮುಂದುವರಿಯಿತು ಎಂಬುದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಏಕೆಂದರೆ ದಿವಂಗತ ರಾಣಿ ವಿಕ್ಟೋರಿಯಾ ಪಾವತಿಸಿದ ಬೆಲೆಯಲ್ಲಿ ವಸ್ತುಗಳ ನಿಜವಾದ ಮೌಲ್ಯವೂ ಕೂಡ ಪ್ರತಿಫಲಿಸ್ತಿರ್ಲಿಲ್ವಂತೆ ಎಂದು ಅವರಿಬ್ಬರೂ ಕೂಡ ತಮ್ಮ ಒಂದು ಆತ್ಮಚರಿತ್ರೆಯಲ್ಲಿ ಬರಿತಾ ಹೋಗ್ತಾರೆ. ಇಂದು ಬಹದ್ದೂರ್ ಶಾ ಜಾಫರ್ ಅವರ ಕಿರೀಟವು ಎರಡು ಸಿಂಹಾಸನ ಕುರ್ಚಿಗಳೊಂದಿಗೆ ಲಂಡನ್ನಲ್ಲಿರುವ ರಾಯಲ್ ವಸ್ತು ಸಂಗ್ರಹಾಲಯದಲ್ಲಿ ಪ್ರಮುಖ ಭಾಗವಾಗಿ ಉಳಿದಿದೆ. ಈ ವಸ್ತುಗಳು ಮೊಘಲ್ ಸಾಮ್ರಾಜ್ಯದ ಸಾಂಸ್ಕೃತಿಕ ಮತ್ತು ಕಲಾತ್ಮಕ ಸಾಧನೆಗಳನ್ನು ಪ್ರತಿನಿಧಿಸುವುದಲ್ಲದೆ ಭಾರತೀಯ ಇತಿಹಾಸದಲ್ಲಿ ಒಂದು ಯುಗದ ಅಂತ್ಯವನ್ನು ಕೂಡ ಸಂಕೇತಿಸ್ತವೆ ಸ್ನೇಹಿತರೆ. ನಿರ್ದಿಷ್ಟವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಕಿರೀಟವು ಒಂದು ಕಾಲದಲ್ಲಿ ಶ್ರೇಷ್ಠವಾಗಿದ್ದ ಮೊಘಲ್ ರಾಜವಂಶ ಮತ್ತು ಅದರ ಸಾಮ್ರಾಜ್ಯಶಾಹಿ ಪರಂಪರೆಗೆ ಸ್ಪಷ್ಟವಾದ ಸಂಪರ್ಕವಾಗಿ ಕಾರ್ಯನಿರ್ವಹಿಸುತ್ತದೆ. ಜೊತೆಗೆ ಭಾರತದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಗೆ ಪರಿವರ್ತನೆಯನ್ನು ಕೂಡ ಇದು ಗುರುತಿಸ್ತಾ ಹೋಗುತ್ತೆ. ಈ ಅವಶೇಷಗಳು ಇತಿಹಾಸಕಾರರು, ಕಲಾ ಉತ್ಸಾಹಿಗಳು ಮತ್ತು ರಾಯಲ್ ಸಂಗ್ರಹಕ್ಕೆ ಭೇಟಿ ನೀಡುವವರನ್ನು ಆಕರ್ಷಿಸುತ್ತಲೇ ಇರುತ್ತದೆ ಇಂದಿಗೂ ಸಹ. ಇದು ಭಾರತೀಯ ಉಪಖಂಡದ ಇತಿಹಾಸವನ್ನು ರೂಪಿಸಿದ ಹಿಂದಿನ ಯುಗದ ಶಾಶ್ವತ ಸಂಕೇತಗಳಾಗಿ ಈ ಒಂದು ಎರಡು ಸಿಂಹಾಸನ ಮತ್ತು ಈ ಒಂದು ಕಿರೀಟ ನಿಂತಿದೆ ಸ್ನೇಹಿತರೆ. ನಾನು ಏನಕ್ಕಪ್ಪ ಈ ಒಂದು ವಿಷಯವನ್ನು ನಿಮಗೆ ಪದೇ ಪದೇ ಪ್ರಸ್ತಾಪಿಸ್ತಾ ಇರ್ತೇನೆ ಅಂತ ಹೇಳಿದ್ರೆ, ನಮ್ಮ ಒಂದು ಭಾರತದಲ್ಲಿದ್ದಂತಹ ಕೊಹಿನೂರ್ ಸಿಂಹ ವಜ್ರನೂ ಕೂಡ ಹೋಯಿತು ಬ್ರಿಟಿಷರಿಗೆ. ಹಾಗೆಯೇ ನಮ್ಮ ಒಬ್ಬ ಶ್ರೇಷ್ಠ ಮೊಘಲ್ ರಾಜಮನೆತನದ ಒಂದು ಕಿರೀಟನೂ ಕೂಡ, ಎರಡು ಸಿಂಹಾಸನಗಳು ಕೂಡ ಹೋಯಿತು. ಇದೇ ರೀತಿಯಾಗಿ ತುಂಬ ಹಲವಾರು ಮೀನ್ಸ್ ಬೆಲೆ ಬಾಳುವಂತಹ ವಸ್ತುಗಳು ನಮ್ಮ ದೇಶದಿಂದ ಬೇರೆ ಬೇರೆ ಇತರ ರಾಷ್ಟ್ರಗಳಿಗೆ ಹೋಗಿದೆ. ಅದರಲ್ಲಿ ಅಲ್ಲಿ ಇಲ್ಲಿ ಕೆಲವು ಬೆಳಕಿಗೆ ಬರ್ತಿದೆ. ಅವುಗಳನ್ನ ಹೇಗಾದರೂ ಮಾಡಿ ನಮ್ಮ ಒಂದು ಭಾರತಕ್ಕೆ ತರಿಸ್ಕೊಂಡು ಅವುಗಳ ಮೌಲ್ಯವನ್ನು ಹೆಚ್ಚಿಸಿ ನಮ್ಮ ಒಂದು ಎಲ್ರಿಗೂ ಏನಾಗಬೇಕು ಅದು ನೋಡುವಂತಾಗಬೇಕು. ನಮ್ಮ ಒಂದು ಎಷ್ಟೇ ಆದ್ರೂ ನಮ್ಮ ಒಂದು ಸ್ವತ್ತು ನಮಗೆ ಸಿಗಬೇಕು ಅಂತ ಭಾವಿಸ್ತಾ ಮುಂದಿನ ದಿನಗಳಲ್ಲಿ ಇದಾದಷ್ಟು ಬೇಗ ಭಾರತಕ್ಕೆ ಬರಲಿ ಅಂತ ಆಶಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಹೊಸ ಹೊಸ ವಿಡಿಯೋಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಶುಭರಾತ್ರಿ.